ಸರ್, ನನ್ನ ಹೆಸರು ಪಣೀಶ್ ಅಂತ. ಸೋಷಿಯಲ್ ಮೀಡಿಯಾಲೆಲ್ಲ ಹರಿದಾಡ್ತಿತ್ತು.
ಅವ್ರ ಅಭಿಮಾನಿ ಏನಾಗ್ಬೇಕು ಹೇಳಿ ಈಗ?
ಅವ್ರ ಅಭಿಮಾನಿ, ನಾವು ಸಾಹಿತ್ಯ ಅಭಿಮಾನಿ. ಸರ್, ಏನಿಲ್ಲ, ಅವ್ರ ವಿಲ್ಲಲ್ಲಿ ಅವ್ರಿಬ್ಬರು ಮಕ್ಕಳು ಅಂತ್ಯ ಸಂಸ್ಕಾರ ಮಾಡಬಾರ್ದು ಅಂತ ಒಂದು ಸರ್ಕಾರಿ ದಾಖಲೆ ಸೋಷಿಯಲ್ ಮೀಡಿಯಾಲೆಲ್ಲ ಓಡಾ ಓಡಾಡ್ತಿತ್ತು. ಅದ್ರದ್ದೊಂದು ನ ಪ್ರತಿನ ತಗೊಂಡು ಪ್ರತಾಪ್ ಸಿಂಹ ಅವರು ಕೊಟ್ವಿ. ಅವರು ತಗೊಂಡು ಹೋದ್ರು. ತಗೊಂಡು ಹೋದ್ಮೇಲೆ ಇದು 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 ಇದ್ರ ಬಗ್ಗೆ ಮಾತಾಡ್ಬಿಡಿ, ಅವರು ಕುಟುಂಬದವರು ಅದನ್ನ ಮಾತಾಡ್ಕೋತಾರೆ ಅಂತ ಹೇಳಿದ್ರು.
ಯಾರು ಅಂತ್ಯ ಸಂಸ್ಕಾರ ಮಾಡ್ಬೇಕು ಅಂತ ಬರ್ದಿದೆ ಅದರಲ್ಲಿ?
ಅದು ಅದು ಏನು ಸರ್ ಅದು?
ಅವರ ಕಡೆ ಆರು ತಿಂಗಳು ನೋಡ್ಕೋತಿದ್ದ ಒಂದು ಹೆಣ್ಮಗಳು ಸರ್.
ಹೆಣ್ಣುಮಗಳು ಸರ್.
ಅವ್ರ ಹೆಸರು ಸರ್, ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ ನನಗೆ. ಸಹನಾ ವಿಜಯಲಕ್ಷ್ಮಿ ಅಂತ, ಸಹನಾ ವಿಜಯಲಕ್ಷ್ಮಿ ಅಂತ ಸರ್. ನಾನು ಕಂಪ್ಲೀಟ್ ಆಗಿ ನಾನು ನೋಡಿಲ್ಲ ಸರ್. ಇಲ್ಲೆಲ್ಲ ಬಂದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಓಡಾಡ್ತಿದ್ದೆ ಅಷ್ಟೇನೆ. ಅದು ಅಂತಿಮ ವಿಲ್ ಅಂದ್ರೆ ಅವ್ರ ಅತಿ ಅದ್ ಕಡೆ ಆಸೆ ಪಾಪ.
ಅವ್ರ ಅಂತ್ಯಕಾಲದಲ್ಲಿ ಆಶ್ರಯವಾಗಿದ್ದಂತ
ಸಹನಾ ಅವರು ಅವರ ಅಂತಿಮ ವಿಧಿವಿಧಾನಗಳನ್ನ ನಡೆಸ್ಕೊಡ್ಬೇಕು.
ಹಾ. ಅಂತಿಮ ವಿಧ ವಿಧಿವಿಧಾನಗಳನ್ನ ಅವರು ಯಾರು ಅವರನ್ನ ಕಡೆ ಕಾಲದಲ್ಲಿ ನೋಡ್ಕೋತಾ ಇದ್ರು ಅವ್ರನ್ನ ನೆರವೇರಿಸ್ಕೊಡ್ಲಿ ಅಂತ ಅವ್ರನ್ನೊಂದು ಆಸೆ ಇದೆ ಅಂತ ಅನ್ಸುತ್ತೆ ಸರ್. ನಾವು ಅವ್ರ ಅಭಿಮಾನಿಗಳಾಗಿ ನಮ್ಮ ವಿಚ ನಮಗೆ ಅನ್ಸಿದ್ದನ್ನು ನಾವು ಹೇಳಿದೀವಿ ಸರ್.
ನಮ್ಮನ್ನೇ ನಾವು ಅದನ್ನ ತಿಳಿಸಿದೀವಿ ಸಂಬಂಧಪಟ್ಟವ್ರಿಗೆ. ಅದು ಅವರು ತಗೊಂಡೋಗಿದ್ದಾರೆ, ಅದು ಕುಟುಂಬದವ್ರು ನಿರ್ಧಾರ ಮಾಡ್ತಾರೆ ಅಂತ ನಮ್ಗೆ ಹೇಳ್ತಿದ್ದಾರೆ. ಒಬ್ಬ ಸಾಹಿತ್ಯ ಅಭಿಮಾನಿಯಾಗಿ, ಅವರ ಅಭಿಮಾನಿಯಾಗಿ ನಾನು ಈ ವಿಚಾರ ತಿಳಿಸಿದ್ದೀನಿ ಸರ್. ಮಿಕ್ಕಿದ್ದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ.
ಅಂದ್ರೆ ಅವ್ರ ಕೊನೆ ಆಸೆ ಈಡೇರ್ಬೇಕು ಅಂತ.
ಕೊನೆ ಆಸೆ ಈಡೇರಬೇಕು ಅಂತ ನಮ್ಮ ಅಭಿಲಾಷೆ.